ಒಗ್ಗಟ್ಟಾಗಿ ಜಾತಿ ಮತ ಪಂಥಗಳನ್ನು ಬಿಟ್ಟು ಒಗ್ಗಟ್ಟಾಗದಿದ್ರೆ ಮುಂದಕ್ಕೆ ಮುಂದಿನ ಸಮಾಜ ನಮ್ಮನ್ನು ದೋಷಿಸ್ತದೆ ಅಲ್ವಾ ಅದಕ್ಕೋಸ್ಕರ ನಾವು ಈಗಲೇ ಸಂಕಲ್ಪ ದೊಡ್ಡ ಏನು ತಲವಾರಿ ಹಿಡೀಬೇಕಂತಲ್ಲ ಇದೇ ತಲವಾರಿ ಇಟ್ಕೊಳ್ಳಿ ವಿದೇಶಿ ಕಂಪನಿ ತುಂಬ ಕಂಪನಿಗಳು ನಾವು ಲೀಸ್ಟ್ ಬೇಕಾದರೆ ಮತ್ತೆ ಕೊಡ್ತೇವೆ ನಿಮಗೆ ಅಗರ್ಬತ್ತಿ ಆ ಅಗರ್ಬತ್ತಿಯಲ್ಲಿ ಸ್ಲೋಟ್ ರೌಸಲ್ಲಿ ಉಳಿದಂಥ ನೀವು ರಿಸರ್ಚ್ ಮಾಡಿ ನಾನು ಹೇಳೋದು ಸುಳ್ಳಾದಂದರೆ ಅದರಲ್ಲಿ ಬರುವಂಥ ಕೆಮಿಕಲ್ ಇದು ರಕ್ತದ ಏನಾದನ್ನೆಲ್ಲ ಅವರು ಒಂಥರ ಕೆಮಿಕಲ್ ಪ್ರೋಸೆಸ್ ಮಾಡಿ ಹೇಗೆ ಲಡ್ಡುವಲ್ಲಿ ವಲಸಿದ್ರು ತಿರುಪತಿ ಲಡ್ಡುವಲ್ಲಿ ಅದೇ ರೀತಿ ನಮ್ಮ ಚಾಯಲ್ಲಿ ಅಗರಬತ್ತಿಯಲ್ಲಿ ಬೇರೆ ಬೇರೆ ಹೇಗೆ ಅವರು ನಮ್ಮನ್ನು ಮತ ಭ್ರಷ್ಟ ಮಾಡಬೇಕು ಹಾಗೆ ಮಾಡ್ತಾ ಇದ್ದಾರೆ ಇದೊಂದು ದೊಡ್ಡ ಷಡ್ಯಂತ್ರ ಇದನ್ನು ನಾವು ನೆನಪಿಟ್ಕೊಳ್ಬೇಕು ಅದಕ್ಕೆ ಅಗರಬತ್ತಿಯ ಬದಲು ಧೂಪಬತ್ತಿ ತೆಗೆದು ತೋರಿಸಿ ಇದು ಧೂಪಬತ್ತಿ ಶಾಸ್ತ್ರ ಹೇಳ್ತದೆ ಅಗರಬತ್ತಿ ಸಮರ್ಪಯಾಮಿ ಅಂತೂ ಎಲ್ಲಿ ಹೇಳಿಲ್ಲ ಧೂಪಂ ಸಮರ್ಪಯಾಮೆ ದೀಪಂ ಸಮರ್ಪಯಾಮೆ ಅಂತ ಇದು ಧೂಪ ಇದರಲ್ಲಿ ಹಾಕಿರುವಂಥ ವಸ್ತುಗಳನ್ನ ನಾವು ಟ್ರೈನಿಂಗ್ ಕೊಡ್ತೇವೆ ನಿಮಗೆ ಅದರಲ್ಲಿ ಹಾಕಿರುವಂಥ ವಸ್ತುಗಳು ತುಂಬ ಪವರ್ಫುಲ್ ಶಕ್ತಿಯುತ ವ್ಯಕ್ತಿಗಳು ಅದರಲ್ಲಿ ಹಾಕಿರುವಂಥ ವಸ್ತುಗಳಿಗೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ ಅದು ರೈತರ ರೈತರನ್ನು ಬೆಳೆಯಬಹುದು ತುಂಬ ವ್ಯಾಪಾರ ಆಗ್ತದೆ ಇಂಥ ವಸ್ತುಗಳನ್ನೇ ನೀವು ಬಳಸಿ ಒಂದು ಸ್ವಲ್ಪ ಹಣ ಜಾಸ್ತಿ ಹಾಕ್ಬೋದು ನೀವು ಮನೆಯಲ್ಲಿ ಮಾಡ್ಬೋದು ಕೆಲವು ರೈತರಿಂದ ಗೋಮಯ ಹತ್ತಕೊಂಡು ಅದನ್ನು ಮಾಡ್ಬೋದು ಹಾಗೆ ಇದರ ಬಿಸ್ನೆಸ್ ನಲವತ್ತ ಒಂಬತ್ತು ಸಾವಿರ ನಲ್ವತ್ತೆಂಟು ಸಾವಿರ ಕೋಟಿ ರೂಪಾಯಿ ಪರ್ ಇಯರ್ ನಲವತ್ತೆಂಟು ಸಾವಿರ ಕೋಟಿ ಅರ್ಥ ಆಯ್ತಲ್ವಾ ಅಗರಬತ್ತಿ ಬಿಸ್ನೆಸ್ ಹೆಚ್ಚಿನ ಅಗರಬತ್ತಿ ಕಂಪನಿ ಇರುವುದು ಮುಸ್ಲಿಮರ ಕೈ ಕೈಯಲ್ಲಿ ಅದಕ್ಕೆ ಬರುವಂಥ ಬಿದಿರಿನ ಕಟ್ಟಿ ಬರುವುದು ಚೈನಾದಿಂದ ಹೆಚ್ಚಿನ ಅಗರಬತ್ತಿ ಆಗೋದು ಮೈಸೂರಲ್ಲಿ ಆದರೂ ಅದು ಬರುವುದು ಚೈನಾದ ಇಲ್ಲಿ ಎಲ್ಲೂ ಬಿದಿರಿ ಇಲ್ಲ ಬಿದಿರನ ಕಡ್ಡಿ ಮಾತ್ರ ಅದರ ಬತ್ತಿಗೆ ಬಿದಿರನ್ನು ಮನೆಯಲ್ಲಿ ಉರಿಸಬಾರ್ದು ಅಂತ ಹೇಳಿ ನಮ್ಮ ಧರ್ಮದ ಮೂಲವನ್ನು ನಾವು ಮರೆತಿದ್ದೇವೆ ಅದಕ್ಕೋಸ್ಕರ ಈ ಪರಿಸ್ಥಿತಿ